ಗಮನಿಸ್ತಾ ಇದ್ದೀವಿ ವಿಜುವಲ್ಸ್ ಅಲ್ಲಿ ತಯಾರಿಗಳು ನಡೀತಾ ಇರೋದು, ಅಂಬಾರಿಯನ್ನ ಕಟ್ಟುವಂಥ ಕಾರ್ಯಗಳು ನಡೀತಾ ಇದೆ. ಅದನ್ನ ವಿಶೇಷವಾಗಿ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ಅದರ ಒಳಗಡೆ ತಾಯಿ ವಿರಾಜಮಾನರಾಗಿ ಕೂತಿರುವಂಥ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀವಿ. ಇದು ಕೊನೆ ಕ್ಷಣದ ಒಂದಷ್ಟು ತಯಾರಿಗಳು, ಎಲ್ಲವನ್ನೂ ಕೂಡ ಸರಿಯಾಗಿ ಕಟ್ಟಬೇಕು ಅನ್ನುವಂಥ ರೀತಿಯಲ್ಲಿ ಈಗ ಅಲ್ಲಿ ಕಟ್ತಾ ಇರುವಂಥ ದೃಶ್ಯ. ಎಷ್ಟು ಜನ ಅಲ್ಲಿ ಜೊತೆಲಿದ್ದಾರೆ ನೋಡಿ, ಸುಮಾರು ಇಪ್ಪತ್ತರಿಂದ ಮೂವತ್ತು ಜನ ಅಂಬಾರಿಯನ್ನ ಕಟ್ಟುವಂಥ ಕಾರ್ಯದಲ್ಲಿ ತೊಡಗಿರೋದು.
ಅರಮನೆ ಇದು ಅರಮನೆ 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 ಕಸ್ಟಡಿಯಲ್ಲಿ ಇರ್ತದೆ ಇದು.
ಅಂಬಾರಿಯನ್ನ ಕಟ್ಟುವಂಥದ್ದು ಕೂಡ ಬಹಳ ವಿಶೇಷ ಅಂತ ಅನ್ಸತ್ತೆ. ಲಕ್ಷ್ಮೀ ಕಿಶೋರ್ ಅವರು, ಇದ್ರ ಬಗ್ಗೆ ಒಂದಷ್ಟು ಉಲ್ಲೇಖಗಳು ಅಥವಾ ಇದೇ ರೀತಿಯಾಗಿ ಕಟ್ಟಬೇಕು ಅನ್ನುವಂಥದ್ದೇನಾದ್ರೂ ಪ್ರತೀತಿಗಳೇನಾದ್ರೂ ಇದೆಯಾ ಅಂತ?
ಖಂಡಿತ ಹೌದು. ಏಕೆಂದರೆ ಹಿಂದೆ ಅಂಬಾರಿನಲ್ಲಿ ಸ್ವಯಂ ಮಹಾರಾಜರೇ ಕೂರ್ತಿದ್ರು.
ಹ್ಮ್ ಹೌದು,
ಮಹಾರಾಜರು ಒಂದು ಸ್ವಲ್ಪನೂ ಅಂಬಾರಿ ಹೋಲಿದ್ರೂ ಮುಗೀತು ಕತೆ.
ಅಲ್ಲಾಡಬಾರ್ದು.
ಸೊ ಹಾಗಾಗಿ ಅವಕ್ಕೆ ಬರೀ ಮಹಾರಾಜರಲ್ಲ, ಯುವರಾಜರುಗಳು ಕೂರ್ತಿದ್ರು.
ಹ್ಮ್
ನಾಲ್ವಡಿ ಅವ್ರ ಕಾಲದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಕಂಠೀರವ ನರಸಿಂಹರಾಜ ಒಡೆಯರವರು ಮತ್ತು ಜಯಚಾಮರಾಜ ಒಡೆಯರವರು ಮೂವರು ಕೂತ್ಕೊಂಡು ಹೋಗ್ತಿದ್ರು. ಸೊ ಅಂತ ಆ ಅಂಬಾರಿನ ಕಟ್ಟಬೇಕು ಅಂತ ಅಂದರೆ ಅದಕ್ಕೆ ಆದಂತಹ ಒಂದು ರೀತಿ ರಿವಾಜುಗಳಿವೆ.
ಹ್ಮ್
ಅದು ಯಾರ ಒಂದು ಮುಂದ ಮುಂದಾಳತ್ವದಲ್ಲಿ ನಡೆಯುತ್ತೆ ಅಂತ ಅಂದರೆ ರಾಜಮಾತೆಯವರ ಮುಂದಾಳತ್ವದಲ್ಲಿ ನಡೆಯುತ್ತೆ. ಈಗ ಎಲ್ಲವೂ ಕೂಡ ಅರಮನೆ ಟ್ರೆಸರಿಲಿರುತ್ತೆ.
ಹ್ಮ್
ಆ ಟ್ರೆಸರಿ ಬೀಗನು ಬಂದು ಅದು ರಾಜಮಾತೆಯವರ ಬಳಿಯಲ್ಲೇ ಇರುತ್ತೆ.
ಹೌದು.
ಸರ್ಕಾರ ಅವರ ಪರ್ಮಿಷನ್ನ ಪಡ್ಕೊಂಡೇ ಮುಂದೆ ಅರಮನೆ ಆಗಿರುವ ಈ ಅಂಬಾರಿ ಆಗಿರ್ಬೋದು ಮತ್ತು ಸಿಂಹಾಸನ ಆಗಿರ್ಬೋದು ಇದೆಲ್ಲವನ್ನು ಬಳಸ್ಕೊಳ್ಳೋದು. ಈಗ ಅವ್ರ ಪರ್ಮಿಷನ್ ತಗೊಂಡು ಅದನ್ನ ತೆಗೆದು ಅಲಂಕಾರ ಮಾಡ್ತಿದ್ದಾರೆ. ಹೂವಲ್ಲೆಲ್ಲ ಹೂವಲ್ಲೆಲ್ಲ ಪ್ರತಿ ವರ್ಷವೂ ಒಂದೊಂದು ರೀತಿಯಾದಂಥ ಅಲಂಕಾರ ಹೂವಲ್ಲಿ ಅಲಂಕಾರ ಮಾಡ್ತಾರೆ. ಈ ವರ್ಷವೂ ಬಹಳ ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ.
ಹ್ಮ್
ಚಾಮುಂಡಮ್ಮನಿಗೆ ಈ ಬಾರಿ ಒಂದು ಹಳದಿ ಬಣ್ಣದ ಸೀರೆಯನ್ನು ಉಡಿಸಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸೊ ಇದನ್ನು ಅರಮನೆಯಲ್ಲಿ ಏನು ರೆಸಿಡೆನ್ಸ್ ಇದೆ, ಅರಮನೆಯಲ್ಲಿ ನಾವು ನೋಡುವಂಥ ಅರಮನೆ ಬೇರೆ, ಮೈಸೂರು ರಾಜಮನೆತನ ಇರುವಂತಹ ಏನು ರೆಸಿಡೆನ್ಸ್ ಇದೆ ಅದರ ಮುಂಭಾಗದಲ್ಲಿ ಈ ಆನೆಗಳಿಗೆ, ಅಂಬಾರಿ ಆನೆಗಳಿಗೆ ಅಂಬಾರಿಯನ್ನು ಕಟ್ತಾರೆ.
ಹೌದು. ಹ್ಮ್ ಹಾ
ಆ ಅಂಬಾರಿ ಮೇಲೆ ಆ ಕಿಟಕಿನಲ್ಲಿ ಆ ಇದರಲ್ಲಿ ಅಂತಃಪುರದಲ್ಲೇ ನಿಂತ್ಕೊಂಡು ಮಹಾರಾಣಿಯವರು ಸಲಹೆಗಳನ್ನ ಕೊಡ್ತಿರ್ತಾರೆ.
ನೋಡ್ತಾ ಇರ್ತಾರೆ
ಒಂಚೂರು ವಾಲಿದ್ರೂ ಕೂಡ ಇಲ್ಲ ಈ ಥರ ಕಟ್ಟಬೇಕು ಅಂತೇಳಿ. ಮತ್ತು ಇದರಲ್ಲಿ ಪರಿಣಿತಿ ಹೊಂದಿರುವಂಥವ್ರು ಮಾತ್ರ ಅಂಬಾರಿಯನ್ನು ಕಟ್ಟಲಿಕ್ಕೆ ಸಾಧ್ಯ. ಅಂಬಾರಿಗೆ ಯಾಕೆ ಅದರದೇ ಆದಂಥ ಒಂದು ವಿಶೇಷವಾದಂಥ ಮಾನ್ಯತೆ ಇದೆ. ಅಂಬಾರಿನ ಯಾವ್ಯಾವುದೋ ರೀತಿಯಲ್ಲಿ ನಾವು ನಡೆಸ್ಕೊಳ್ಳೋಕ್ಕಾಗೋದಿಲ್ಲ. ಯಾಕೆಂದರೆ ಅಂಬಾರಿನೂ ಕೂಡ ಸಿಂಹಾಸನಕ್ಕೆ ಎಷ್ಟು ಗೌರವ ಇದೆ, ಅಂಬಾರಿಗೂ ಅಷ್ಟೇ ಗೌರವ ಇದೆ. ಇವತ್ತಿನ ಪ್ರಮುಖ ಆಕರ್ಷಣೆನೇ ಅಂಬಾರಿ, ಚಿನ್ನದ ಅಂಬಾರಿ.
ಅಂಬಾರಿ. ಹೌದು,
ಹಾಗಾಗಿ ಈ ಅಂಬಾರಿಗಳನ್ನ ನಾವು ನೋಡ್ತಾ ಹೋದರೆ ಹಿಂದಿನ ಕಾಲದಿಂದ, ಕಂಪಿಲರಾಯನ ಕಾಲದಿಂದ ಬಂದಿರುವಂಥದ್ದು, ಮತ್ತು ಕಾಲಕಾಲ ನಂತರದಲ್ಲಿ ಅದು ತನ್ನದೇ ಆದಂಥ ಸ್ವರೂಪಗಳನ್ನ ಬದಲಾಯಿಸ್ಕೊಂಡಿದೆ. ಏಳ್ನೂರೈವತ್ತು ಕೆ ಜಿ ಅಂಬಾರಿ ಇದ್ರೂ ಸಹ ಅದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಎಲ್ಲರೂ ಹೇಳ್ತಾರೆ ಚಿನ್ನ ಇಲ್ಲ, ಬಟ್ ಚಿನ್ನ ಇದೆ, ಬ ಸಾಕಷ್ಟು ಕೆ ಜಿ ಚಿನ್ನ ಇದ್ರು.
ಇರೋದು. ಹಾ
ಯಪ್
ಹಾಂ,
ಎಂಬತ್ನಾಲ್ಕು ಕೆ ಜಿ. ಯಾಕೆ ಅಂದರೆ ಅದು ಲೋಹನ ಅಷ್ಟು ಇದರಲ್ಲಿ ಮಾಡಲಿಕ್ಕಾಗಲ್ಲ.
ಹೌದು.
ಹಾಗಾಗಿ ಈ ಅಂಬಾರಿಯನ್ನು ಗಟ್ಟಿಯಾಗಿ ಕಟ್ಟಬೇಕು. ಮತ್ತು ಇದನ್ನು ಅಲ್ಲಿನ ಅರಮನೆಯ ರಾಜಮಾತೆಯವರ ಈ ಈ ಮಾರ್ಗದರ್ಶನದಲ್ಲಿ ಅರಮನೆಯ ಸಿಬ್ಬಂದಿಗಳಿರ್ತಾರೆ, ಮತ್ತು ರಾಜಮಾತೆಯವರ ದರ್ಬಾರ್ ಬಕ್ಷಿಗಳಿದ್ದಾರೆ, ಅವರೆಲ್ಲರ ಒಂದು ಮುಂದಾಳತ್ವದಲ್ಲಿ ಅಂಬಾರಿಯನ್ನು ಕಟ್ತಾರೆ.
ಮಾರ್ಗದರ್ಶನದಲ್ಲಿ
ಕ ತದನಂತರದಲ್ಲಿ ಎಲ್ಲವೂ ಕೂಡ ಆದಮೇಲೆ ಅಂಬಾರಿಯನ್ನು ನೀಟಾಗಿ ಕಟ್ಟಾದಮೇಲೆ ಮೊದಲು ಅಂಬಾರಿ ಆನೆ ಎಲ್ಲರೂ ಮತ್ತು ಮಾವುತ ಅಲ್ಲಿರುವಂಥ ಪೊಲೀಸ್ನವರು ಇವರೆಲ್ಲರೂ ಮೊದಲು ರಾಜಮಾತೆಯವ್ರಿಗೆ ಸಲ್ಯೂಟ್ ಮಾಡ್ತಾರೆ.
ಹ್ಮ್
ನೀವು ನೋಡ್ಬೇಕಾದ ಮುಂದೆ ಬರುತ್ತದು.
ಹ್ಮ್
ರಾಜಮಾತೆಯವ್ರಿಗೆ ಸಲ್ಯೂಟ್ ಮಾಡಿದಂಥ ನಂತರದಲ್ಲಿ ಅಲ್ಲಿಂದ ಮುಂದೆ ಅಂಬಾರಿ ಬಂದು ತದನಂತರದಲ್ಲಿ ಸಿ ಎಮ್ ಅವರು ಅದಕ್ಕೆ ಪುಷ್ಪಾರ್ಚನೆ ಮಾಡ್ತಾರೆ. ಸಿ ಎಮ್ ಅವ್ರು ಪುಷ್ಪಾರ್ಚನೆ ಮಾಡಿದ್ರಿಂದ ಮುಂದೆ ಅದು ಅಂಬಾರಿ ಸಾಗುತ್ತೆ.
ಹೌದು.
ಸೊ ಅದು ಪಾರಂಪರಿಕವಾಗಿ ಕೆಲವರು ಒಬ್ಬರು ಮುಸ್ಲಿಂ ಸಮುದಾಯದವರೊಬ್ಬರು ಅಂಬಾರಿ ಕಟ್ತಾರೆ ಅಂತಂತಾರೆ, ಅದು ಪರಂಪರೆಯಿಂದ ಬಂದಿರುತ್ತೆ.
ಹ್ಮ್ ಹ್ಮ್ ಹೌದು.
ಹಿಂದೆ ಬೇರೆ ಬೇರೆಯವ್ರು ಕಟ್ತಿದ್ರು, ಸಮುದಾಯ ಅಂತಲ್ಲ ಇಲ್ಲಿ, ಇದು ಒಂದು ಸಾಮರಸ್ಯದ ಹಬ್ಬ ಇದು.
ಹ್ಮ್
ಇದು ಧರ್ಮಾತೀತವಾದಂಥ.
ಇಲ್ಲಿ ಕೆಲವರು ಇದನ್ನ ದಿಕ್ಕು ತಪ್ಪಿಸ್ತಾರೆ, ಧರ್ಮಾತೀತವಾದಂಥ ಹಬ್ಬ, ಸಾಮರಸ್ಯದ ವಾದಂಥ ಹಬ್ಬ. ಹಾಗಾಗಿ ಇದರಲ್ಲಿ ಯಾವುದೇ ಇದಿಲ್ಲ. ಅಂದರೆ ಪಾರಂಪರಿಕವಾಗಿ ಯಾರು ಅದ್ರ ಬಗ್ಗೆ ಗೊತ್ತಿರುತ್ತೋ ಅಂಥವ್ರು ಮಾತ್ರ ಇದನ್ನು ಕಟ್ಟಲಿಕ್ಕೆ ಸಾಧ್ಯ.
ನೀವು ಮೊದಲೇ ಹೇಳಿದ ಈಗ ಒಂದು ಈಗ ಒಂದು ಕಿಶೋರ್ ಒಂದು ನಿಮಿಷ ನಿಮಗೆ ಪರವಾಗಿ ಅಭಿನಂದನೆಗಳು.
ಮತ್ತು ಹೇಳಿ.
ನೋಡಿ, ಅದನ್ನು ಕಳಶದಲ್ಲಿ ರೆಡ್ಡು ಮತ್ತು ಗ್ರೀನ್ ಲೈಟ್ ಇರುತ್ತೆ. ಈಗ ಮಹಾರಾಜರು ಕು ಮಹಾರಾಜ ಹಿಂದೆ ಏನು ಮಹಾರಾಜರು ಮತ್ತು ಯುವರಾಜರು, ಮ ಕಿಶೋರ್ ಹೇಳಿದಾಗ ಕಿಶೋರ್ ಅರಸು ಹೇಳಿದಾಗೆ ಮಹಾರಾಜರು ಮತ್ತು ಯುವರಾಜರು ಕೂತ್ಕೋತಾ ಇದ್ರು. ಯುವರಾಜರು ಕೂತ್ಕೊಂಡಾಗ ಅಲ್ಲಿ ಪುರ ಪ್ರಮುಖರುಗಳು ಅವರಿಗೆ ಸನ್ಮಾನಗಳು ಮಾಡ್ತಾರೆ. ಜೊತೆ ಕಲಾ ತಂಡ, ನಿಶಾನೆ ಕಲಾ ತಂಡಗಳು.
ಹ್ಮ್
ಕಲಾ ತ ಈಗ ಇವರು ನಿಲ್ಲಿಸ್ಬೇಕು ಅಂದಾಗ ರೆಡ್ ಸಿಗ್ನಲ್ ಕೊಡ್ತಾಯಿದ್ರು. ರೆಡ್ ಸಿ ರೆಡ್ ಅಮಕಿದ್ರೆ ನಿಲ್ತು, ಅಲ್ಲಿರೋ ನಿಶಾನಾನೆ ಮತ್ತು ಕಲಾ ತಂಡಗಳು ನಿಂತ್ಕೋಬೇಕು.
ಹ್ಮ್
ಆಮೇಲೆ ಮೈಸೂರಿನ ಪುರ ಪ್ರಮುಖರು ಅವ್ರಿಗೆ ಸನ್ಮಾನ ಮಾಡ್ತಿದ್ರು. ಆವಾಗ ಅವರಿಂದ ಸನ್ಮಾನವನ್ನು ಸ್ವೀಕರಿಸಿ ಯುವರಾಜರಿಗೆ ಕೊಡ್ತಾಯಿದ್ರು. ನೋಡಿ, ಅದನ್ನು ಅದಕ್ಕೆ ಆ ಒಂದು ಇದು ಎಲ್ಲೂ ಇಲ್ಲ. ನೋಡಿ, ಯಾವುದೇ ಸಿಗ್ನಲ್ಗಳಿಲ್ಲ, ಶ ಕೂಗಿದ ಶಬ್ದ ಕೇಳಲ್ಲ. ರೆಡ್ ಸಿಗ್ನಲ್ ಕೊಟ್ಟಾಗ ಎಷ್ಟು ದೂರದಲ್ಲಿದ್ದರೂ ಸಹ ನಿಶಾನಾನೆಗೆ ಮತ್ತು ಇದಕ್ಕೆ ಕಲಾತಂಡ ನಿಲ್ಕೋತಾರೆ. ಅಲ್ಲಿ ನಿಲ್ತಾಗ ಪುರ ಪ್ರಮುಖರು ಅವರಿಗೆ ಗೌರವವನ್ನು ಸೂಚಿಸ್ತಾರೆ. ಆ ಗೌರವವನ್ನು ಸ್ವೀಕರಿಸಿ ಮುಂದೆ ಹೋಗ್ತಾರೆ. ಅದು ಏನಾಯಿತು ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮಿರ್ಜಾ ಇಸ್ಮಾಯಿಲು ಕೂತ್ಕೊಂಡು, ಅವರು ಬೇರೆ ಸಮುದಾಯ ಅಂತ ಕೂತ್ಕೊಳ್ಳಿಲ್ಲ, ಸ್ನೇಹಿತ ಅಂತ ಕೂತ್ಕೊಳ್ಳ, ಹುದ್ದೆಗೆ ಗೌರವ ಕೊಟ್ಟು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇದನ್ನು ಕೂರಿಸ್ಕೊಬಿಡ್ತಾರೆ, ಅವ್ರನ್ನ ಪಕ್ಕದಲ್ಲಿ ಕೂರಿಸ್ಕೊತಾರೆ. ಕಂಠೀರವ ನರಸಿಂಹರಾಜ ಒಡೆಯರ್ ತಮ್ಮ ಇರ್ತಾರೆ, ತಮ್ಮನ ಜೊತೆ ಅವ್ರನ್ನೂ ಕೂರಿಸ್ಕೊತಾರೆ. ಆ ಸಂದರ್ಭದಲ್ಲಿ ಕೆಲವು ಕಿಡಿಗೇಡಿಗಳು ಏನು ಮಾಡ್ತಾರೆ, ಇದನ್ನು ಹಗ್ಗ ಕಟ್ ಮಾಡಿಬಿಡ್ತಾರೆ. ಆವಾಗ ವಿಚಲಿತಗೊಂಡಂತಹ ವಿಚಲಿತ ಆನೆ ಬಿದ್ದೋಗ್ತಾ ಇತ್ತು. ಆಗ ಮಹಾರಾಜರು ತಮ್ಮ ಚಾಣಕ್ಯತೆಯಿಂದ ಮತ್ತು ಮಾವುತನ ಚಾಣಕ್ಯತೆಯಿಂದ ಮಹಾರಾಜ ಬೀಳ್ದಾಗೆ ಅವನ ಚಾಕಚಕ್ಯತೆಯಿಂದ ನಿಲ್ಲಿಸ್ಕೊತಾರೆ. ಈಗ ದೊಡ್ಡ ಗಡಿಯಾರ ಏನಿದೆ, ಆವಾಗ ಶಹಾಜಿರಾಜ್ ರೋಡ್ ಅಶೋಕ ರೋಡಲ್ಲಿ ಹೋಗ್ತಾ ಇತ್ತು. ಅವಾಗ ಆ ಕಿರಿದ ಇತ್ತು, ಅಲ್ಲಿ ಚಾಕಚಕ್ಯತೆಯಿಂದ ನಮ್ಮ ಆನೆಯನ್ನು ನಿಲ್ಲಿಸ್ತಾನೆ. ಹಾಗಾಗಿ ಅಂಬಾರಿ ಕೆಳಗಡೆ ಬೀಳಲ್ಲ ಅಂಥ ಅತ್ಯಾಚಾರವನ್ನು ತಪ್ಪಿಸಿ ಆಮೇಲೆ ಮಹಾರಾಜರೇ ಖುದ್ದಾಗಿ ನಿಂತು, ಇದು ನಾನಪ್ಪ ಯಾವ ಒಂದು ಸಮುದಾಯವನ್ನು ಓಲೈಸೋಕ್ಕೆ ಮಾಡ್ತಾಯಿಲ್ಲ, ನಾನು ಈ ರಾಜ್ಯದ ಪ್ರಜೆಯಾಗಿ ಎಲ್ಲ ಜಾತಿ ಧರ್ಮಗಳನ್ನು ನಾವು ಇದು ಮಾಡೋಕ್ಕೆ ಮಾಡ್ತಾ ಅಂದ್ಬಿಟ್ಟು ಅವರೇ ಪುನಃ ಇದನ್ನು ಹಗ್ಗ ಕಟ್ಟಿಸಿ ಪುನಃ ಪ್ರೊಸೆಷನ್ ಇದ್ರಲ್ಲ ಅಶೋಕ ರೋಡ್ ಮುಖಾಂತರ. ಅಶೋಕ ರೋಡಲ್ಲಿ ಏಕೆ ಹೋಗ್ತಾ ಇಲ್ಲ ಅಂದರೆ ಅಶೋಕ ರೋಡ್ ಬರೀ ಕಿರಿದಾದ ರಸ್ತೆ ಅದು, ಶಹಜಾರ ರೋಡ್ ದೊಡ್ಡ ದೊಡ್ಡ ರಸ್ತೆ. ಹಾಗಾಗಿ ಅದು ಒಂದು ಸಹ ನಾವು ಇದನ್ನು ಹೇಳ್ಬೋದು. ಹಾಗಾಗಿ ನಾ ಸ ಸ್ವತಂತ್ರ ನಂತರ ಅಂದರೆ ಎಪ್ಪತ್ತೈದರ ನಂತರ ಚಾಮುಂಡಾಂಬಿಕೆ ಈಗ ಬರ್ತಾ ಇದ್ದಿಲ್ಲ. ಅದಕ್ಕಿಂತ ಮುಂದೆ ರಾಜರು ಮತ್ತು ಯುವರಾಜರೇ ಅಲ್ಲಿ ಸಿಂಹಾಸನ ಅದರಲ್ಲಿ ಅಂಬಾರಿ ಮೇಲೆ ಕೂರ್ತಾಯಿದ್ರು. ಅದು
ನೀವು ಹೇಳಿದ್ರಲ್ವಾ, ಅದನ್ನೇ ಕಟ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ಗಮನಿಸ್ತಾ ಇದೀವಿ. ಎಂತ ಚಂದ. ನಾವು ಯಾವಾಗಲೂ ಅಂದ್ಕೊಳ್ತಾ ಇರ್ತೀವಿ, ಎಷ್ಟೊಂದು ಕಡೆಗಳಲ್ಲಿ ಒಂದು ಸಣ್ಣ ಮೆರವಣಿಗೆ ಹೋಗುವಂಥ ಸಂದರ್ಭದಲ್ಲೇ ಏನೇನೋ ನಡೆದು ಬಿಡುತ್ತೆ. ಅಂಥದ್ರಲ್ಲಿ Mysuru Dasara ಇಷ್ಟೊಂದು ವರ್ಷಗಳಿಂದ ಇಷ್ಟೊಂದು ನೀಟಾಗಿ ಬಹಳ ಸುಸಜ್ಜಿತವಾಗಿ ಸಾಗೋದಕ್ಕೆ ಹೇಗೆ ಸಾಧ್ಯ, ಯಾವ ರೀತಿ ಸಿಗ್ನಲ್ ಕೊಡ್ತಾರೆ ಅನ್ನುವಂಥದ್ದು ಇದೆಲ್ಲವೂ ಕೂಡ ಅವರು ಅಳವಡಿಸ್ಕೊಂಡು ಬಂದಿರುವಂಥ ವಿಚಾರಗಳು ಅನ್ನೋದು.
ಆವಾಗಲೇ ತಂತ್ರಗಾರಿಕೆ ನೋಡಿ ಎಷ್ಟು ಆಲೋಚನೆ ಇತ್ತು ನೋಡಿ ಆವಾಗಲೇ.
ಹಾಂ, ಹೌದು.
ಹಾಗಾಗಿ ಆ ತಂತ್ರಗಾರಿಕೆ ಎಲ್ಲೂ ಕಾಣಿಸ್ತಾ ಇಲ್ಲ.
ಹಾಂ,
ಅರಮನೆಯಲ್ಲೂ ಸಹ ಇದೆ. ಹೇಳಿದಾಗೆ ಹಿಂದಿನ ಹೇಳಿದೆ ನೂರ ನಲವತ್ತೈದು ಅಡಿ ಎತ್ತರದ ಇದರ ಅರಮನೆಯ ಮೇಲೆ ಕೆ ಒಂದು ಎರಡೂವರೆ ಕೆ ಜಿ ಚಿನ್ನದ ಆಭರಣ ಬಾವುಟ ಇದೆ. ಬಾವುಟದ ಮೇಲೆ ಎರಡು ಸಿಗ್ನಲ್ ಇದೆ.
ಹ್ಞೂ ಹ್ಞೂ ಹ್ಞೂ
ಮಹಾರಾಜರು ಇದ್ದಾರೆ ಅಂದರೆ ಗ್ರೀನ್ ಬರುತ್ತದೆ, ಮಹಾರಾಜ ಇಲ್ಲ ಅಂತ ಅಂದರೆ ಕೆಂಪು ಬರುತ್ತೆ.
ಹಾಂ,
ಆಮೇಲೆ ಮಹಾರಾಜರ ಸಭೆಯಲ್ಲಿದೆ, ಈಗ ನೀವು ವಿಧಾನಸೌಧಕ್ಕೆ ಹೋದರೆ ಸಚಿವ ಸಂಪುಟ ನಡೆಯುತ್ತಿದೆ ಅಂದರೆ ಕೆಂಪು ಇದು ಹಾಕಿರ್ತಾರೆ.
ನಡೀತಾ ಇದೆ. ಹೌದು ಹೌದು. ಹಾಂ.
ಅದೇ ರೀತಿ ಸಚಿವ ಏನಾದರೂ ಸಂಭಾಷಣೆಗಳಿದೆ, ಸಭೆಗಳಿದ್ದರೆ ರೆಡ್ ಒಳಗಡೆ ಬರುತ್ತೆ. ಇಂತಹ ಸ ಒಂದು ತಂತ್ರಗಾರಿಕೆಯನ್ನು ಆವಾಗಲೇ ಬಳಸ್ಕೊಂಡಿದ್ದಾರೆ ನಮ್ಮ ಮಹಾರಾಜರುಗಳವರು.
ಓಕೆ, ಇನ್ನು ಎಲ್ಲ ಅರ್ಥದಲ್ಲೂ ಕೂಡ ಇವತ್ತು ನಾವು ನಾಡ ಹಬ್ಬ ನಾಡ ಹಬ್ಬ ಅಂತ ಮಾಡ್ತಾ ಇದ್ದೀವಿ, ಆದರೆ ರಾಜರ ಕಾಲದಲ್ಲೂ ಕೂಡ ಇದು ನಾಡ ಹಬ್ಬವೇ ಆಗಿತ್ತು, ನಿಜವಾದ ಅರ್ಥದಲ್ಲಿ ಜನಗಳ ಹಬ್ಬವೇ ಆಗಿತ್ತು.
ದೂರದಲ್ಲಿರುವಂಥ ಖಂಡಿತವಾಗಿಯೂ ಹೌದು.
ನೀವು ಹೇಳಿದ್ರಿ ಅಲ್ಲಿ ಅಂಬಾರಿ ಕೊಟ್ಟವರು ಮುಸ್ಲಿಂ ಸಮುದಾಯದವರು ಅಂತ, ಹಾಗೇನೆ ಎಲ್ಲ ಸಮುದಾಯಗಳ ಕಲಾ ತಂಡಗಳು, ಎಲ್ಲ ಸಮು ಬೇರೆ ಬೇರೆ ಸಮುದಾಯಗಳ ಜನರಿಗೆ ಸ್ಪೆಸಿಫಿಕ್ ಆದಂಥ ಕಾರ್ಯವನ್ನ ವಹಿಸಿರ್ತಕ್ಕಂಥದ್ದು ಆ ಥರದ್ದೆಲ್ಲ ಇದೆ ಅಂತ ಅದ್ರ ಬಗ್ಗೆ ಹೇಳ್ಬೋದಾ?
ಖಂಡಿತ ಮೇಡಮ್. ಈಗ ಮಾರ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಅವರ ಅಂಗರಕ್ಷಕರೇ ಒಬ್ಬರು ಮುಸ್ಲಿಂ ಸಮುದಾಯದ ವ್ಯಕ್ತಿಯಾಗಿದ್ದರು.
ಹ್ಮ್.
ಅವರನ್ನು ಅವರು ತುಂಬ ಅಂದರೆ ಎಷ್ಟು ನಂಬಿಕಸ್ಥರಾಗಿ ಇಟ್ಕೊಂಡಿದ್ರಂತೆ ಅಂದರೆ, ಅವರು ಒಂದು ದಿನ ಕಾಣಲಿಲ್ಲ ಅಂದರೆ ಮಹಾರಾಜರೇ ವಿಚಲಿತರಾಗಿರ್ ಆಗ್ತಿದ್ರಂತೆ. ಅದು ಈ ಥರದ್ದೆಲ್ಲ ಸಾಮರಸ್ಯದ ಕೊಂಡಿಯನ್ನು ನಾವು ನೋಡ್ತಾ ಹೋಗ್ಬೋದು. ಮತ್ತು ಇವತ್ತಿನ ವಿಶೇಷತೆ ಏನಪ್ಪ ಅಂತ ಅಂದರೆ, ಇವತ್ತು ಅಕ್ಟೋಬರ್ ಎರಡನೇ ತಾರೀಕು ಸಾವಿರದ ಒಂಬೈನೂರ ಮೂವತ್ತ ಏಳರಲ್ಲಿ ಮೊದಲನೇ ಬಾರಿಗೆ ಹಿಂದುಳಿದ ವರ್ಗಗಳಿಗೆ, ಅಸ್ಪೃಶ್ಯರಿಗೆ, ಇವರಿಗೆಲ್ರಿಗೂ ಕೂಡ ಅರಮನೆಯನ್ನು ಪ್ರವೇಶ ಕೊಟ್ಟಂಥ ದಿನ ಇವತ್ತು. ಇವತ್ತಿನ ದಿನದ ವಿಶೇಷತೆ ಹೇಳಬೇಕು ಅಂತ ಅಂದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅರಮನೆಗೆ, ನೀವು ದೇವಸ್ಥಾನದಲ್ಲಿ ದೇವರನ್ನು ನೋಡ್ಲಿಕ್ಕಾಗ್ಲಿಲ್ವಾ, ಬನ್ನಿ ನನ್ನ ಅರಮನೆಗೆ ನವರಾತ್ರಿ ಸಂದರ್ಭದಲ್ಲಿ ದೇವರುಗಳನ್ನ ಕಾಣಿ ಅಂತೇಳಿ ಕೊಟ್ಟಂಥದ್ದು. ನಾಲ್ವಡಿಯವ್ರ ಬಗ್ಗೆ, ಹೌದು, ನಾಲ್ವಡಿಯವ್ರ ಬಗ್ಗೆ ಹೇಳ್ತಾ ಹೋದರೆ, ಒಮ್ಮೆ ಯಾರೋ ಒಬ್ಬರು ಊರಿನಿಂದ ಒಬ್ಬ ಶ್ರೀಮಂತ ಮಹಾರಾಜರನ್ನ ನೋಡಕ್ಕೆ ಬಂದಿದ್ರಂತೆ.
ರಾಜ ಔದಾರ್ಯ.
ಮಹಾರಾಜರಿಗೆ ಪ್ರತಿದಿನ ಒಂದು ಹವ್ಯಾಸ ಏನಪ್ಪ ಅಂತ ಅಂದರೆ ಗಾರ್ಡನಿಂಗ್ ಮಾಡುವಂಥದ್ದು. ಪರ್ಟಿಕ್ಯುಲರ್ ಒಂದು ಅವ್ರದ್ದೇ ಆದಂಥ ಒಂದಷ್ಟು ಗಿಡಗಳನ್ನೆಲ್ಲ ನೆಟ್ಟು ಅವರು ಪೋಷಿಸ್ತಾ ಇದ್ರಂತೆ. ಅವರು ಇದನ್ನು ಕಚ್ಚೆ ಪಂಚೆ ಹಾಕ್ಕೊಂಡು ಮಾಮೂಲಿ ಮಾಲ್ ಥರನೇ ಕೆಲಸ ಮಾಡ್ತಿದ್ರಂತೆ.